ಮಧ್ಯಾಹ್ನ ಊಟಕ್ಕೆ ಹೋಗೋಕ್ಕೆ ಮುಂಚೆ ಉಳಿದಿರೋ ಸಮಯ ಮೂವತ್ತು ನಿಮಿಷ, ಮೂವತ್ತೈದು ನಲ್ವತ್ತು ನಿಮಿಷ. ನಂಗನ್ನಿಸ್ತದೆ ಸಭೆಯ ಅಧ್ಯಕ್ಷರು ಒಪ್ಪಿಗೆ ಕೊಟ್ಟರೆ ನೇರವಾಗಿ ಸಂವಾದಕ್ಕೆ ಹೋಗ್ಬಿಡ್ಬೋದು ಅಂತ, ಉಪನ್ಯಾಸ ಬೇಕಾ? ಹಾಂ,
ಇಲ್ಲ, ಟೈಮ್ ಇತ್ತು, ಒಂದೂವರೆ ಒಂದೂವರೆ ನಿಮಿಷ.
ಹೌದಾ? ಹೌದು. ಸ್ನೇಹಿತರೆ, ಪ್ರತಿ ಸಂಸ್ಕೃತಿ ಕಾನ್ಸೆಪ್ಟ್ ಮೂಲಕ ಒಂದು ಪುಸ್ತಕವನ್ನು ಬರೆಯುವ ಮೂಲಕ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಪದಾರ್ಪಣ ಮಾಡಿದೆ. ತೊಂಬತ್ತ ಎರಡು ಅಂತ ಕಾಣ್ತದೆ. ಈಗ ಇನ್ನೊಂದು ಕಾನ್ಸೆಪ್ಟ್ ಮೂಲಕ ಕರ್ನಾಟಕದ ಕಲ್ಚರ್ನ ಅನಲೈಸ್ ಮಾಡೋ ಒಂದು ಪ್ರಯತ್ನವನ್ನು ಈ ಪುಸ್ತಕದ ಮೂಲಕ ಮಾಡಿದ್ದೇನೆ. ಆರಂಭದಲ್ಲಿ ನನಗಿದ್ದದ್ದು ಒಂದು ಸ್ಥಾಪಿತವಾಗಿರೋ ಒಂದು ಕಲ್ಚರ್ಗೆ ಅದು ಆಳ್ತಾ ಇದೆ, ಹೌದು, ನಮ್ಮ ಸಮಾಜವನ್ನು. ಆದರೆ ಅದೇ ಅದರ ಅಸ್ತಿತ್ವ ಅದೇ ಆಳ್ತಾ ಇದೆ ಅಂತ ನಾವು ಮತ್ತೆ ಮತ್ತೆ ಮಾತಾಡ್ತಾ ಇದ್ದರೆ ಅದಕ್ಕೆ ಪ್ರತಿಯಾಗಿ ಇನ್ನೊಂದು ಇದೆಯಲ್ಲ, ಹುಟ್ಟಿದೆಯಲ್ಲ ಪ್ರತಿರೋಧದಲ್ಲಿ, ಅದನ್ನು ನೋಡೋಕೆ ನಮ್ಮ ಕಣ್ಣೇ ಹೋಗ್ಬಿಡುತ್ತೇನೋ ಅಂತ. ಮಲೆಗಳಲ್ಲಿ ಮದುಮಗಳಲ್ಲಿ ಆ ಭೂಮಾಲಿಕ ಮೇಲ್ಜಾತಿಯ ಜನರ ದಬ್ಬಾಳಿಕೆ ಎಲ್ಲ ಇದೆ. ಐತ ಪಿಂಚಲು ಇದ್ದಾರಲ್ಲ, ಅಥವಾ ಗುತ್ತಿ ತಿಮ್ಮಿ ಇದ್ದಾರಲ್ಲ, ಅದ್ಯಾವ ಕಲ್ಚರು? ಮಲೆನಾಡಲ್ಲಿ ಈ ಭೂಮಾಲಿಕರ ಒಂದು ಕಲ್ಚರ್ ಇದೆ ಅಂತಂದರೆ ಅರ್ಧ ಸತ್ಯ ಹೇಳ್ದಂಗೆ. ಅದರ ಒಳಗಡೆನೇ ಇದ್ದು ಒಂದು ಕೌಂಟರ್ ಕಲ್ಚರ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆ ಕೌಂಟರ್ ಕಲ್ಚರ್ನ ನಾವೆಲ್ಲ ಹೆಂಗೆ ಮುಂದಿಡ್ತಿದೆ ಅಂದರೆ, ಈ ಅಸ್ಮಿತೆನೇ ಇಲ್ಲದಿರೋ ತಬ್ಬಲಿಗಳಿದ್ದಾರಲ್ಲ, ಇವರು ಆ ಮೇಲಿನವ್ರಿಗಿಂತ ತುಂಬ ಅದ್ಭುತವಾದ ಜೀವನ ದೃಷ್ಟಿಕೋನವನ್ನು ಕಟ್ಕೊಂಡಿದ್ದಾರೆ ಅಂತ. ಉದಾಹರಣೆಗೆ ಗುತ್ತಿ ಮತ್ತು ತಿಮ್ಮಿ ಚರ್ಚೆ ಮಾಡುವಾಗ ತಿಮ್ಮಿ ಕೇಳ್ತಾನೆ, ನಿನಗೆ ಅವನು ಆ ತಿಮ್ಮಿಗೊಬ್ಬ ಪ್ರೇಮಿ ಪ್ರೇಮಿ ಇರ್ತಾನೆ, ಅವನು ನಿನಗೇನು ಹುಟ್ಟಿದ್ನ ಅಂತ. ಈಗ ನೀನು ಕೊಟ್ಟೆಲ್ಲ ಮುತ್ತು, ಆ ಥರ ತುಂಬ ಕೊಟ್ಟಿದ್ದಾನೆ ತಾಳೆ. ಅವನಿಗೆ ಡಿಸ್ಟರ್ಬೇ ಆಗಲ್ಲ. ನಮ್ಮ ಹೆಂಡತಿಯರು, ನಮ್ಮ ಹೆಂಡತಿಯರಲ್ಲ ಹೆಂಡತಿ, ನಾನು ಮಹಾ ಏಕಪತ್ನಿ ವೃತಸ್ಥ ಮತ್ತು ಮಡದಿಯನ್ನು ಕರ್ಕೊಂಡೆ ಓಡಾಡೋದು. ಹಂಗೆ ಹೇಳಿದ್ರೆ ಹೆಂಗ್ರಿ ನಾವು ಬಿಹೇವ್ ಮಾಡ್ತೀವಿ? ಅವ್ನು ತಲೆನೇ ಕೆಡಿಸ್ಕೊಳ್ಳಲ್ಲ, ಸರಿ ಬಿಡು ಅಂತಾನೆ. ಐತ ಮತ್ತು ಪಿಂಚಲು, ಪಿಂಚು ಐತನಿಗೆಲ್ಲ ಓಡಿಸ್ತಾನೆ ಮುಕುಂದಯ್ಯ, ಪಿಂಚಲು ಅಲ್ಲೇ ಇರ್ತಾಳೆ. ಅವಳಿಗೆ ಆ ಮುಕುಂದಯ್ಯನ ಮೇಲೆ ಎಷ್ಟು ಪ್ರೀತಿ ಬರುತ್ತೆ ಅಂದರೆ ಆ ಕ್ಷಣ ತನ್ನ ಸಮರ್ಪಿಸ್ಬೇಕು. ಅದು ನಾವೆಲ್ಲಿ ಬರೀತದೆ, ಅದು ಕುವೆಂಪು ಅವರು ಇಂಟರ್ಪ್ರಿಟೇಷನ್ ಬಂತು. ಐತನಿಗೆ ಏನೂ ದ್ರೋಹ ಮಾಡಿಕೊಳ್ಳಲ್ಲದೆ ನಾನು ಅವನನ್ನು ಸಮರ್ಪಿಸಿಕೊಳ್ಳಬಲ್ಲೆ ಅಂತ. ಈ ಎರಡೂ ಜೋಡಿಗಳು ಒಂದು ದಾಂಪತ್ಯದ ಪ್ರೇಮದ ಒಂದು ಪರಿಕಲ್ಪನೆಯನ್ನು ಮುಂದಿಡ್ತಾ ಇದ್ದಾರೆ. ಅಲ್ಲಿ ಚಿನ್ನಮ್ಮನಿಗೆ ಲಗ್ನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ನನಗೆ ಕನ್ನಡ ಸಾಹಿತ್ಯ ಯಾವುದು ಡಾಮಿನೆಂಟ್ ಅಂತ ಕಲ್ಚರ್ ಕಾಣಿಸ್ತಿದೆಯೋ ಅದರ ಒಳಗಡೆ ಇರುವ ಈ ಸಣ್ಣ ಸಣ್ಣ ಪ್ರತಿಸಂಸ್ಕೃತಿಗಳನ್ನು ಹೆಂಗೆ ಕಾಣಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಬಹಳ ಕುತೂಹಲದಿಂದ ನಾನು ಆ ಕಾನ್ಸೆಪ್ಟನ್ನು ರೂಪಿಸ್ಕೊಂಡು, ಇನ್ಫ್ಯಾಕ್ಟ್ ಆ ಕಾನ್ಸೆಪ್ಟ್ ರೂಪಿಸ್ಕೊಳ್ಳೋಕೆ ಕಾರಣ ಹೊಳಲ್ಕೆರೆ ತಾಲ್ಲೂಕಿನಲ್ಲಿ ಒಂದು ಜಾತ್ರೆಗೆ ಹೋಗಿದ್ದೆ ನಾನು. ಮಾಮ್ ಶಾಕ್ತದ ಮೇಲೆ ಅಧ್ಯಯನ ಮಾಡೋಕ್ಕೆ ಆ ಜಾತ್ರೆ ಕಾರಣ, ತೊಂಬತ್ತನೇ ಇಸ್ವಿನಲ್ಲಿ ಅಂತ ಕಾಣುತ್ತೆ. ಅಲ್ಲೆಲ್ಲ ತಮಟೆ ಹೊಡೆಯೋಕ್ಕೆ ಅದಕ್ಕೆ ಇದಕ್ಕೆ ಎಲ್ಲ ದುಡಿಸ್ಕೊತಿದ್ದಾರೆ ದಲಿತರನ್ನು, ಬಟ್ ದಲಿತ ಕಲ್ಚರ್ ಒಂದು ಇದೆಯಾ ಅಂತ ಹುಡುಕ್ತಾ ಇದ್ದೆ. ಹೀಗಾಗಿ ನಮ್ಮಲ್ಲಿ ನಾವು ಯಾವುದನ್ನು ಇವರು ಹೇರ್ತಿದ್ದಾರೆ, ಆಳ್ವಿಕೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದೀವೋ ಅದನ್ನೇ ಮತ್ತೆ ಮತ್ತೆ ರಿಪೀಟ್ ಮಾಡೋದ್ರಿಂದ ಈ ಲೋಕಗಳು ಗೊತ್ತೇ ಆಗಲ್ವಲ್ಲ. ಈಗ ಪ್ರತಿಭಾನಂದ ಕುಮಾರ್ ಪದ್ಯ ಇದೆಯಲ್ಲ, ಹಾಂ, ನಾವು ಹುಡುಗಿರೇ ಅಥವಾ ಅಮೃತಮತಿ ಪದ್ಯ ಇದೆಯಲ್ಲ ಪುಷ್ಪದ್ದು, ಏನು ಹೇಳ್ತಾರೆ? ಹೆಣ್ಣಿನ ಲೈಂಗಿಕ ಹಕ್ಕು, ಪ್ರೇಮದ ಹಕ್ಕು, ಆದರೆ ಅದಕ್ಕಿರೋ ಬಿಕ್ಕಟ್ಟುಗಳೆಲ್ಲ ಹೇಳ್ತಾ ಇದೆ. ಸೊ ಹೀಗೆ ನಾನು ಆ ಪರಿಕಲ್ಪನೆ ಇಟ್ಕೊಂಡು ಆ ಪುಸ್ತಕವನ್ನು ಬರೆದೆ. ಈಗ ಮೂವತ್ತೈದು ವರ್ಷ ಆದಮೇಲೆ ನನ್ನ ಭಾರತ ಮತ್ತು ನನ್ನ ಕರ್ನಾಟಕ ಹೆಂಗೆ ಬದಲಾಗಿದೆ ಮತ್ತು ಮೂವತ್ತು ವರ್ಷದಿಂದ ನಾನು ಮಾಡಿದ ತಿರುಗಾಟ ಇಟ್ಕೊಂಡು ಬಹುತ್ವ ಪರಿಕಲ್ಪನೆಯನ್ನು ನಾನು ಕುರಿತು ಮಾತಾ ಚರ್ಚೆ ಮಾಡಿದೆ, ಮಾಡೋಕ್ಕೆ ಟ್ರೈ ಮಾಡಿದೆ. ಅದಕ್ಕೆ ಮುಖ್ಯವಾಗಿ ಕರ್ನಾಟಕವನ್ನೇ ಇಟ್ಕೊಂಡೆ ನಾನು. ಯಾಕಂದರೆ ಭಾರತವನ್ನು ತಿರುಗಿರೋದು ಹೌದು, ಆದರೆ ಕರ್ನಾಟಕವನ್ನೇ ಫೋಕಸ್ ಮಾಡ್ಕೋಬೇಕು ಅಂಥೇಳಿ ಕರ್ನಾಟಕದ ಸಂಗೀತವನ್ನು, ಕರ್ನಾಟಕದ ಕೆಲವು ಆಶ್ರಮಗಳನ್ನು, ಮುಖ್ಯವಾಗಿ ಸಿದ್ಧಾರೂಢರ ಆಶ್ರಮ ಮತ್ತು ಪ್ರೇಮಾಯತನ ಆಶ್ರಮ, ನಮ್ಮ ಪಂಡಿತ್ ತಾರನಾಥರ ಗುರುಗಳ ಆಶ್ರಮ, ಅಲ್ಲಿ ಹೋಗಿದ್ದೆ ನಾನು. ಯಾವ ಥರ ಆಶ್ರಮ ತನ್ನ ಬಾಳ್ವೆಯನ್ನು ಮಾಡಿದ್ದು, ಅದು ಹೇಗೆ ಬಹುತ್ವದ ಪ್ರತೀಕವಾಗಿದೆ. ಹೀಗೆ ಮುಖ್ಯವಾಗಿ ಮೂಲತಃ ನಾನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ. ಸಾರ್ ಹೇಳ್ತಾ ಇದ್ದರು, ಇದೊಂದು ಸಮಾಜಶಾಸ್ತ್ರೀಯ ಪರಿಕಲ್ಪನೆ ಇರಬಹುದು, ಆದರೆ ನಾನು ಮೂಲತಃ ಸಾಹಿತ್ಯದ ವಿದ್ಯಾರ್ಥಿ. ಸಾಹಿತ್ಯವನ್ನು ಗ್ರಹಿಸೋದಕ್ಕೆ, ಆಮೇಲೆ ಕಲ್ಚರ್ನ ಗ್ರಹಿಸೋದಕ್ಕೆ ಮತ್ತು ಸಮಾಜವನ್ನು ಗ್ರಹಿಸೋದಕ್ಕೆ ಆರಂಭದ ಬಿಂದು ಮಾತ್ರ ಸಾಹಿತ್ಯದ ವಿದ್ಯಾರ್ಥಿ. ಹೀಗೆ ಒಂದು ಮೂವತ್ತು ಅಧ್ಯಾಯಗಳಲ್ಲಿ ಕರ್ನಾಟಕದ ಭಾಷೆಯಲ್ಲಿರುವ ಬಹುತ್ವ, ಸಂಸ್ಕೃತಿಯಲ್ಲಿರುವ ಬಹುತ್ವ, ಸಂಗೀತದಲ್ಲಿರೋ ಬಹುತ್ವ, ರಾಜಕಾರಣದಲ್ಲಿರೋ ಬಹುತ್ವ, ಚರಿತ್ರ ಲೇಖನದಲ್ಲಿರೋ ಬಹುತ್ವ. ಉದಾಹರಣೆಗೆ ಯಾರು ಸ್ವಾತಂತ್ರ್ಯ ತಂದುಕೊಟ್ರು ಅಂದರೆ ನಾವು ಶಾಲೆ ಮಕ್ಕಳಿಗೆ ಕಲಿಸಿದೀವಿ ಮತ್ತು ನಾವು ಗೊತ್ತಿರೋದು ಗಾಂಧೀಜಿ. ಅದು ಗಾಂಧಿ ಒಬ್ಬರೇನಾ?
ಇಲ್ಲೊಂದು ಹಳ್ಳಿ ಇದೆ, ಮುಂಡರ್ಗಿಗೆ ಹೋಗಿದ್ದೀನಿ ನಾನು ತಾಲೂಕಲ್ಲಿ, ಕೊರ್ಲಹಳ್ಳಿ ಅಂತ. ಆ ಊರಲ್ಲಿ ಬಹುಶಃ ಕುರುಬರು ಜಾಸ್ತಿ ಇದ್ದಾರೋ ಗೊತ್ತಿಲ್ಲ. ಒಂದು ಕುರಿ ಪಿಚ್ಕೆ ಮತ್ತು ಕುರಿ ಮೂತ್ರದ ಒಂದು ವಾಸನೆ ಬರುತ್ತೆ, ಅದು ಭಾಳ ಸುಗಂಧ, ಭಾಳ ಪರಿಮಳ ಚೆನ್ನಾಗಿರುತ್ತೆ ಅದು. ಆ ಇಡೀ ಊರಲ್ಲಿ ಹಾಗೆ ಅಂಥ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ಆ ಹಳ್ಳಿ ಸುತ್ತಮುತ್ತ ಇರೋ ಜನ ನೂರ ಅಥವಾ ಎಂಬತ್ತು ಜನ ಬ್ರಿಟಿಷ್ ಕೊಂದಾಕಿದ್ದಾರೆ. ಎಲ್ಲಿದೆ ಅವ್ರ ಹಿಸ್ಟ್ರಿ? ಕೊರ್ಲಹಳ್ಳಿ, ಮುಂಡರಗಿ ಆ ಭಾಗದಲ್ಲಿ ನಮ್ಮ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಏನು ಕರಿತೀವಿ, ಆವಾಗ ನಮ್ಮ ಕರ್ನಾಟಕದ ಈ ನೀವು ಆ ಪಟ್ಟಿ ಓದಬೇಕು ನೀವು, ಎಲ್ಲ ರೈತಾಪಿಗಳು ಏನು ಬಂದಿತ್ತು ಅವ್ರಿಗೆ ಈ ದೇಶ ಉಳಿಸ್ಕೊಳ್ಳೋಕ್ಕೆ. But why they have not been recorded in the history? Why Gandhiji, Gandhi or Nehru or some ಅವರೇ ಯಾಕಿದ್ದಾರೆ? ಸೊ ಇತಿಹಾಸವನ್ನು ನಾವು ಹೊಸದಾಗಿ ಕಟ್ಟಕ್ಕೆ ಶುರು ಮಾಡಿದರೆ ಬಹುತ್ವದ ಪರಿಕಲ್ಪನೆಯಲ್ಲಿ ಯಾರ್ಯಾರನ್ನು ಮರ್ತಿದ್ದೀವೋ ಅವರೆಲ್ಲ ಬರ್ತಾರೆ. ಅದಕ್ಕೆ ಸ್ವಾತಂತ್ರ್ಯ ಗಂಗೆಯ ಸಾವಿರಾರು ತರಂಗ. ಹೌದು, ನಮ್ಮ ಗಂಗಾ ನದಿನ ನಾನು ಇಪ್ಪತ್ತು ಮೂವತ್ತು ವರ್ಷದಿಂದ ಹಿಮಾಲಯಕ್ಕೆ ಹೋಗ್ತಿದ್ದೇನೆ. ಅದು ಹುಟ್ಟುವಾಗ ನೂರಾರು ಧಾರೆಗಳಲ್ಲಿ ಹುಟ್ಟುತ್ತದೆ. ಸೊ ಹೀಗೆ ಕರ್ನಾಟಕದ ಬೇರೆ ಬೇರೆ ಆಯಾಮಗಳನ್ನು ನಾನು ಬಹುತ್ವದ ಪರಿಕಲ್ಪನೆಯಲ್ಲಿ ಕಟ್ಕೊಳ್ಳೋಕ್ಕೆ ನಾನು ಟ್ರೈ ಮಾಡಿದೆ. ಆಹಾರ, ನಾನು ಹೊಸಪೇಟೆಗೆ ಬಂದಾಗ ಅಲ್ಲಿ ಎದುರುಗಡೆನೇ ಜೋಳದ ರಾಶಿ ಅಂತ ಒಂದು ಬೆಟ್ಟ ಇದೆ, ಬಹಳ ಸುಂದರವಾದ ಬೆಟ್ಟ ಇದೆ. ಅರೆ, ಜೋಳದ ರಾಶಿ ಇದೆ, ಆದರೆ ನಮ್ಮ ಕ್ಯಾಂಪಸ್ಸಲ್ಲಿ ಯಾರು ಯಾಕೆ ಜೋಳದ ರೊಟ್ಟಿ ತರ್ತಾ ಇಲ್ಲ? ಕಾರ್ಮಿಕರು, ಕೆಲಸಗಾರರು ಎಲ್ಲ ಅನ್ನ ಅನ್ನ ಬ್ಯಾಳಿ, ಅನ್ನ ಬ್ಯಾಳಿ ಎಲ್ಲೋಯ್ತು. ಆದರೆ ಹೊಸಪೇಟೆಯಿಂದ, ಕೊಪ್ಪಳದಿಂದ where there is no irrigation, ಹುಬ್ಬಳ್ಳಿವರೆಗೆ ಬರೋವರೆಗೆ ನಾನು ಎಣಿಸಿದ್ದೀನಿ ಟ್ರೈನಲ್ಲಿ ನಲವತ್ತು ಬೆಳೆಗಳಿವೆ, ನಲವತ್ತು ಬೆಳೆಗಳು. ಹರಿಹರದಿಂದ ಹೊಸಪೇಟೆಗೆ ಬರುವಾಗ ನಲವತ್ತು ಬೆಳೆಗಳು, ಚಿತ್ರದುರ್ಗದಿಂದ ಹೊಸಪೇಟೆಗೆ ಬರುವಾಗ ನಲವತ್ತು ಬೆಳೆಗಳು. ಆದರೆ ಹೊಸಪೇಟೆ ಮುಂದೆ ಆ ಬೆಳೆಯ ಬಹುತ್ವವೇ ಇಲ್ಲ, ಆಹಾರದ ಬಹುತ್ವವೂ ಇಲ್ಲ, ಬರೀ ಅನ್ನ ಸ ಬ್ಯಾಳಿ ಟಿಲ್ ಸಿನ್ನೂರ್ ಕ್ವಾರ್ಟಿಗೆ. ಸೊ ನೋಡ್ತಾ ಇದ್ದರೆ ಕರ್ನಾಟಕ ತನ್ನ ಆಹಾರದ ಬಹುತ್ವವನ್ನು ಕಳ್ಕೊಳ್ತಾ ಇದೆಯಾ? ಇವಾಗ ಹೊಸದಾಗಿ ಡ್ಯಾಮ್ ಆದ್ಕೊಳ್ಳೆ ಮುಂದಿನ ದಿನಗಳಲ್ಲಿ ಮೂರೇ ಬೆಳೆಯಲ್ಲಿ ಕಬ್ಬು, ನಮ್ಮ ಕಡೆ ಹೊಸಪೇಟೆರಂತೂ ಕೊಬ್ಬು ಅಂತಾರೆ, ಕೊಬ್ಬು ಬೆಳೆದಿನ ಕಣಯ್ಯ, ಕಬ್ಬು ಬೆಳೆದು ಕೊಬ್ಬು ಬಂದಿದೆ ಅವರಿಗೆ, ಕೊಬ್ಬು, ಬಾಳೆ, ಭತ್ತ. ಆಮೇಲೆ ಈ ಪೀಕಿನ ಬಹುತ್ವ ಕಳ್ಕೊಂಡಿರೋ ಪ್ರದೇಶಗಳಲ್ಲಿ ಕಾಯಿಲೆಗಳು ಜಾಸ್ತಿ ಇದೆ, ಬಂ ನೆಲ ಬಂಜರಾಗಿದೆ ನೀರಾವರಿಯಿಂದ. ಮತ್ತು ನಿಮ್ಮ ನಮ್ಮ ನಮ್ಮ ಧಾರವಾಡ ಸೀಮೆ ಓಡಾಡಿದ್ರೆ ನಂಗೆ ಯಾಕೆ ಖುಷಿ ಆಗುತ್ತೆ ಅಂದರೆ, ಇಲ್ಲಿ ರೊಟ್ಟಿ ತಿಂದರೆ ಒಂದು ಐದಾರು ಪಲ್ಯ ಕೊಡ್ತೀರ ನೀವು.
ಸೊ ನನಗೆ ನೋಡಿದ್ರೆ ನೀವು you can see the same reality between Mandya and Mysore or Mysore and Bangalore. Where there is a irrigation, we have lost the plurality of crops and plurality of food. So ನನಗೆ ಭಾಷೆಯನ್ನು, ಸಾಹಿತ್ಯವನ್ನು ಒಳಗೊಂಡಂತೆ ನಮ್ಮ ಬದುಕಿನ ಬೇರೆ ಬೇರೆ ಭಾಗಗಳಲ್ಲಿ ಹೇಗೆ ನಾವು ಬಹುತ್ವವನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಎಲ್ಲೆಲ್ಲಿ ಕಳ್ಕೊಳ್ತಾ ಇದ್ದೀವಿ ಮತ್ತು ಎಲ್ಲೆಲ್ಲಿ ಉಳ್ಕೊಂಡಿದೆ ಅಂತ ನೋಡಬೇಕು ಅಂತ ಅನಿಸಿ ಈ ಪುಸ್ತಕವನ್ನು ಬರೆದೆ ನಾನು. ನಿಜವಾಗ್ಲೂ ಇದೊಂದು ಕರಡು ಪ್ರತಿ ಅಂತ ತಿಳ್ಕೊಂಡು ನೀವು ರಿಯಾಕ್ಟ್ ಮಾಡ್ಬೋದು ಅಂತ. ನನ್ನ ಒಂದೇ ಒಂದು ಸಣ್ಣ ಟಿಪ್ಪಣಿಯನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಬಯಸ್ತೀನಿ. ಡೈವರ್ಸಿಟಿ ಆ್ಯಂಡ್ ಪ್ಲುರಾಲಿಟಿ, ವೈವಿಧ್ಯ ಮತ್ತು ಬಹುತ್ವದ ನಡುವೆ ಒಂದು ವ್ಯತ್ಯಾಸ ಮಾಡಬೇಕಂತ ನನ್ನ ಆರ್ಗ್ಯುಮೆಂಟು ಆ ಪುಸ್ತಕದಲ್ಲಿ. ಉದಾಹರಣೆಗೆ ಭಾರತದಲ್ಲಿ ಸಾವಿರಾರು ಭಾಷೆಗಳಿವೆ, ಸಾವ ಅಕ್ಷರಶಃ ನಾಲ್ಕು ಸಾವಿರದ ನಾನ್ನೂರು ಭಾಷೆಗಳಿವೆ. ಹಿಮಾಲಯದಲ್ಲಿ ಅವ್ರ ಜನ ಎಲ್ಲ ಮಾತಾಡುವಾಗ ನಾನು ಕೇಳ್ತೇನೆ, ಕೌನ್ಸಿ ಭಾಷೆ मैं ಬಾತ್ ಕರ್ ರಹೆ ಆಮೇಲೆ ಕುಮಾಯು ಹೈ ಅಂತಾರೆ. ಕುಮಾಯು ಅಂತಂದು ಭಾಷೆ ಇದೆ ಅಂತಲೇ ಗೊತ್ತಿಲ್ಲ ನಮಗೆ. ಗಢವಾಲಿ ಹೈ, ಕುಮಾಯು ಹೈ ಅಂತಾರೆ. ಹಿಂದಿ ಅಲ್ಲ, ಹಿಂದಿ ಅಲ್ಲ. ನಾನು ರಾಜಸ್ಥಾನಕ್ಕೆ ಹೋಗಿದ್ದೆ, ಜೈ ಜೈ ಜೈಸಲ್ಮೀರ್ನಲ್ಲಿ. ಅಲ್ಲಿ ಮಾರ್ವಾರಿ ಭಾಷೆ ಇದೆ. ಕೆಳಗಡೆ ಉದಯಪುರ್ನಲ್ಲಿ ಮೇವಾಡಿ ಭಾಷೆ ಇದೆ. ಮೇವಾಡಿ ಭಾಷೆಯಲ್ಲಿ ಸಿನಿಮಾ ಮಾಡಿದರೆ ಮಾರ್ವಾರಿ ಭಾಷೆಯವ್ರು ನೋಡೋಕ್ಕೆ ಆಗಲ್ಲಂತೆ. ನಾವು ರಾಜಸ್ಥಾನದ ಭಾಷೆ ಯಾವುದು ಅಂದ್ರೆ ಏನಂತೀವಿ? ಹಿಂದಿ ಅಂದ್ಬಿಡ್ತೀವಿ. ಅಲ್ಲಿ ಇರೋದೇ ಬೇರೆ. ಸೊ ನಂಗೆ ಭಾರತದಲ್ಲಿ ಬಹುತ್ವ ಭಾಷೆಯಲ್ಲಿ, ಆಹಾರದಲ್ಲಿ, ಸಂಸ್ಕೃತಿಯಲ್ಲಿ, ಎಲ್ಲ ವಿಷಯದಲ್ಲೂ ಇದೆ. ಅದನ್ನು ನಾವು ಕರೀತಾ ಇರೋದು ಮಾತ್ರ ಏಕರೂಪಿ ಪರಿಭಾಷೆಯಲ್ಲಿ. This is the problem. ತರಗತಿಯಲ್ಲಿ ಅರವತ್ತು ಜನ ಮಕ್ಕಳಲ್ಲಿ ಅರವತ್ತು ಥರ ಯೋಚನೆ ಮಾಡೋಕ್ಕೆ ಸಾಧ್ಯ ಇದೆ. ಆದರೆ ನಾನು ಅಧ್ಯಾಪಕನಾಗಿ ಒಂದು ಅವ್ರ ಮೇಲೆ ಅಭಿಪ್ರಾಯವನ್ನು ಹೇರ್ತೇನೆ. ಈ ಪದ್ಯಕ್ಕೆ this is is equal to meaning ಅಂತ. ಬಹುತ್ವ ಇದೆ, ಅದನ್ನು ನಾವು ಗ್ರಹಿಸ್ತಾ ಇಲ್ಲ, ಬಹುತ್ವ ಇದೆ, ಅದನ್ನು ನಾವು ನಾಶನ ಮಾಡ್ತಾ ಇದ್ದೀವಿ ಅಂತ ನನಗೆ ಅನಿಸ್ತಾ ಇದೆ. ಹೀಗಾಗಿ ಸೊ ಭಾರತದಲ್ಲಿ ಭಾಷೆಗಳು, ಧರ್ಮಗಳು ನೋಡಿ, ಜನಗಣಮನ ಎಷ್ಟು ಇಂಪಾರ್ಟೆಂಟ್ ಅಂದರೆ ಎಡಗಡೆಯಿಂದ ಎಲ್ಲ ಪ್ರಾಂತ್ಯಗಳನ್ನು ಕೌಂಟ್ ಮಾಡುತ್ತೆ ಅದು. ಪಂಜಾಬ, ಸಿಂಧು, ಗುಜರಾತ್. ಭಾರತ ಇನ್ನೂ ಸ್ವಾತಂತ್ರ್ಯಗೊಂಡಿಲ್ಲ, ಸಾವಿರದ ಒಂಬೈನೂರ ಒಂಬತ್ತು ಹತ್ತರಲ್ಲಿ ಬರ್ತಿರೋರು. ಪಂಜಾಬ, ಸಿಂಧು, ಗುಜರಾತ್, ಮರಾಠ, ದ್ರಾವಿಡ, ಉತ್ಕಲ, ಒಡಿಸ್ಸಾ, ವಂಗ, ಆಮೇಲೆ ನಡುವೆ ನದಿಗಳು ವಿಂಧ್ಯ, ಹಿಮಾಚಲ. ಸಿ ಇಡೀ ಭಾರತವನ್ನು ಹಲವು ನದಿಗಳ, ಹಲವು ಬೆಟ್ಟಗಳ, ಹಲವು ರಾಜ್ಯಗಳ ಕಾನ್ಸೆಪ್ಟನ್ನು ಯಾಕೆ ಕಟ್ಕೊಂಡ್ರು ಅವರು? ಯಾಕಂದರೆ ಇಲ್ಲಿ ಪ್ರಾಂತೀಯ ಬಹುತ್ವ ಇದೆ, ಇದನ್ನು ಹಂಗೆ ಒಂದು ದೇಶ ಅಂಥೇಳಿ ಇಂಗ್ಲೆಂಡ್ ಥರ ಯೋಚನೆ ಮಾಡೋಕ್ಕೆ ಆಗಲ್ಲ.
ಜಗತ್ತಲ್ಲಿ ಎಲ್ಲೆಲ್ಲಿ ನೋಡಿ, ಬಹುತ್ವ ಅನ್ನೋದೊಂದು ಫೆಡರಲ್ ಕಾನ್ಸೆಪ್ಟ್. ಅದು ಭಾರತ ಅನ್ನೋದು ಹಲವು ರಾಜ್ಯಗಳಿಂದ ಆಗಿದೆಯಾ ಅಥವಾ ಹಲವು ರಾಜ್ಯಗಳು ಕೊಟ್ಟ ದತ್ತಿಗಳು ಅಥವಾ ಮಾನ್ಯಗಳ ರಾಜ್ಯ ಅಲ್ಲ, ಹಲವು ರಾಜ್ಯಗಳಿಂದ ಭಾರತ ಆಗಿದೆ. ಅದು ನಮ್ಮ ನಾಡಗೀತೆ ಭಾಳ ಚೆನ್ನಾಗಿ ಹೇಳುತ್ತೆ. There should be a balance ಇರಬೇಕು ತಾಯಿ ಮತ್ತು ಮಕ್ಕಳ ನಡುವೆ ಅಂತ, ರಾಜ್ಯ ಮತ್ತು ಭಾರತ. ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಬರೆದಿರೋದು. ಸೊ ಭಾರತವನ್ನು ಹಾಗೆ ಬಹುತ್ವದಲ್ಲೇ ನಮ್ಮ ನಮ್ಮ ಹಿರೀಕರು ಕಲ್ಪಿಸ್ಕೊಂಡು ಬಂದಿದ್ದಾರೆ. ಆದರೆ ನಾನೇನು ಹೇಳಬೇಕಾಗಿದೆ ಅಂದರೆ, ಈ ವೈವಿಧ್ಯ ಇದೆಯಲ್ಲ, ಇದನ್ನು ನಾವು ಮೂರು ಥರ ಇದೆ. ವೈವಿಧ್ಯ ಇದೆ, ಹಲವು ಜಾತಿಗಳು, ಹಲವು ಧರ್ಮಗಳು, ಹಲವು ಭಾಷೆಗಳಿವೆ, ಅವುಗಳ ನಡುವೆ ದ್ವೇಷ ಇಲ್ಲದೆ ಬದುಕ್ತಾ ಇವೆ ಅಂತ ಅಂದ್ಕೊಳ್ಳೋಣ. ಅದನ್ನು ನಾನು ನ್ಯೂಟ್ರಲ್ ಡೈವರ್ಸಿಟಿ ಅಂತ ಕರೀತೇನೆ. ಒಂದು ಹಣ್ಣಲ್ಲಿ, ಹಣ್ಣಿನ ಅಂಗಡಿಯಲ್ಲಿ ಹಣ್ಣುಗಳೆಲ್ಲ ಇವೆ, ಬೇರೆ ಬೇರೆ ಹಣ್ಣುಗಳೆಲ್ಲ ಇವೆ, ಇವೆಲ್ಲ ಒಟ್ಟಿಗೆ ಇವೆ ಅನ್ನೋ ಥರ. ಎರಡನೇದು, ಒಟ್ಟಿಗೆ ಇವೆ, ಹಲವು ಒಟ್ಟಿಗೆ ಇವೆ, ಆದರೆ ದ್ವೇಷ ಮತ್ತು ಹೈರಾರ್ಕಿ ಇದೆ. ನಮ್ಮ ನಮ್ಮೂರುಗಳೇ ನೋಡೋಣ, ಎಷ್ಟೊಂದು ಜಾತಿಗಳಿವೆ, ಎಷ್ಟೊಂದು ಬೀದಿಗಳಿವೆ, ಆದರೆ ಯಾವ್ಯಾವ ಬೀದಿಲಿ ಯಾರ್ಯಾರು ಇರಬೇಕು ಅಂತ ಫಿಕ್ಸ್ ಆಗಿದೆ. ಸೊ ದೇರ್ಫೋರ್ ಬಹು ಇದಿದೆ, ಏನಿದೆ, ಡೈವರ್ಸಿಟಿ ಇದೆ, ವೈವಿಧ್ಯ ಇದೆ, ಆದರೆ ಹೈರಾರ್ಕಿ ಇದೆ. ಹೈರಾರ್ಕಿ ಇದ್ದಿದ್ದರಿಂದಲೇ ನಾವು ಇವತ್ತಿಗೂ ನಮ್ಮ ಸಿನಿಮಾಗಳಲ್ಲಿ, ನಾಟಕಗಳಲ್ಲಿ ಧಾರವಾಡ ಭಾಷೆನ ಆಡ್ಕೊಳ್ಳೋವಂಥ ಡೈಲಾಗ್ಗಳಿಗೆ ಕಡಿಮೆ ಆಗಿರಬೇಕು, ಮಂಗಳೂರು ಭಾಷೆನ ಆಡ್ಕೊಳ್ಳೋ ಡೈಲಾಗ್ಗಳು ಈಗಲೂ ಇವೆ. ಯಾಕೆ? ಕನ್ನಡವು ಏಕರೂಪಿಯಾಗಿ ಇದೆ ಎಂದು ಗ್ರಹಿಸಿರೋದ್ರಿಂದ ಈ ಸಮಸ್ಯೆ ಆಗಿದೆ. ಕವಿರಾಜ ಮಾರ್ಗಕಾರನ ಹೇಳಿದಾನೆ ಕನ್ನಡಂಗಳತ್ತಲ್ವ, ಆದರೆ ಕನ್ನಡಗಳನ್ನು ಎಲ್ಲಿ ರೆಕಗ್ನೈಸ್ ಮಾಡಿದ್ವಿ ನಾವು? ಅಯ್ಯೋ ಸಾರ್ ಹೊಟ್ಟೋಗ್ಬಿಟ್ರು ಅನಿಸುತ್ತೆ. ನಾವೆಲ್ಲ ಮುದ್ದೆ ತಗೊಂಡು ಬಿ ಎ ಕ್ಲಾಸ್ನಲ್ಲಿ ಬರುವಾಗ ಮುದ್ದೆ ಅನ್ನ ತಿನ್ನೋರು ಎದುರುಗಡೆ ಮುದ್ದೆ ಬಾಕ್ಸ್ ಬಿಚ್ಚಕ್ಕೆ ನಮ್ಮ ಮುಜುಗರ ಆಗೋದು. ಅಂದರೆ ಆಹಾರಗಳಲ್ಲಿ ಎಂಥ ವ್ಯತ್ಯಾಸ ಇದೆ ಅಂತ ಕನಕದಾಸ ಹೇಳಿದನಲ್ವಾ. ಸೊ ಎರಡನೇ ಅಂಶ ಏನು ಅಂದರೆ, ನಮ್ಮಲ್ಲಿ ಬಹಳ ವಿಷಯದಲ್ಲಿ ಡೈವರ್ಸಿಟಿ ಇದೆ, ಅದರ ನಡುವೆ ಏರುಪೇರಿದೆ, ತಿರಸ್ಕಾರಗಳಿವೆ, ದ್ವೇಷಗಳಿವೆ, ಶ್ರೇಣೀಕರಣ ಇದೆ, ನೋವುಗಳಿವೆ. ಮೂರನೇದು, ಮೊದಲನೇದು ವೈವಿಧ್ಯ ಇದೆ, ಆದರೆ ಅಲ್ಲಿ ದ್ವೇಷ ಮತ್ತು ಹೈರಾರ್ಕಿ ಅಥವಾ ಅಸಮಾನತೆ ಇಲ್ಲದ ಒಂದು ರೀತಿಯಲ್ಲಿ ಇದೆ. ವೈವಿಧ್ಯ ಇದೆ, ಆದರೆ ಅದರ ನಡುವೆ ತುಂಬ ಪ್ರಾಬ್ಲಮ್ಸ್ ಇವೆ, ಒಬ್ರನ್ನ ಇನ್ನೊಬ್ಬರನ್ನ ತುಳಿಯೋ ಥರದ್ದೆಲ್ಲ ಇದೆ, ಕೀಳರಿಮೆಗಳಿವೆ. ಮೂರನೇದು ವೈವಿಧ್ಯ ಇದೆ, ಆ ವೈವಿಧ್ಯ ಸುಮ್ಮನೆ ಇಲ್ಲ, ಅದು ಪರಸ್ಪರ ಬೆರೀತಾ ಇದೆ, ಪರಸ್ಪರ ಕೊಡುಕೊಳೆ ಮಾಡ್ತಾ ಇದೆ, ಕೊಡುಕೊಳೆ ಮಾಡಿ ಮೂರನೇದನ್ನು ಹುಟ್ಟಿಸ್ತಾ ಇದೆ. ಇದನ್ನು ನಾನು ಬಹುತ್ವ ಅಂತ ಕರೀತೇನೆ.
ಮೂರು ಬಗೆಯ ವೈವಿಧ್ಯಗಳಿವೆ. ಮೊದಲನೇದು ನಿರ್ಲಿಪ್ತವಾಗಿದೆ ಅಥವಾ ಅದರಲ್ಲಿ ಅಸಮಾನತೆ ಇಲ್ಲ. ಎರಡನೇದ್ರಲ್ಲಿ ಅಸಮಾನತೆ ಇದೆ. ಮೂರನೇದರಲ್ಲಿ ಕೊಡುಕಳೆ ಇದೆ. ಕೊಡುಕಳೆ ಇದೆ. ಆ ಕೊಡುಕಳೆಯಿಂದ ಹೊಸದೊಂದು ಸೃಷ್ಟಿಯಾಗ್ತಿದೆ. ಇಡೀ ಹಿಂದೂಸ್ತಾನಿ ಮ್ಯೂಸಿಕ್ಕನ್ನು ನೀವು ಆ ಥರದಲ್ಲಿ ಜೊತೆಯಲ್ಲಿವೆ, ಪರಸ್ಪರ ಬೆರೀತಾ ಇವೆ ಮತ್ತು ಮೂರನೇದನ್ನು ಹುಟ್ಟಿಸ್ತಾ ಇವೆ. ಮನ್ಸೂರ್ ಮನ್ಸೂರ್ ಅವರ ಗುರುಗಳು ಯಾರು? ಅಲ್ಲಾದಿಯಾ ಖಾನ್ರ ಮಗ ಬುರ್ಚಿ ಖಾನ್ರು, ಜೈಪುರ್ ಘರಾಣೆಯವರು. ಗಂಗೂಬಾಯಿ ಮತ್ತು ಭೀಮಸೇನ್ ಜೋಶಿಯವರ ಗುರುಗಳ ಗುರುಗಳು ಯಾರು? ಕರೀಂ ಖಾನ್ರು, ಅವರು ಕಿರಾಣ ಘರಾಣದವರು. ಅದರಿಂದ ನಮ್ಮ ದೇಶದ ಉರ್ದು ಭಾಷೆ, ನಮ್ಮ ದೇಶದ ವಾಸ್ತುಶಿಲ್ಪ, ನಮ್ಮ ದೇಶದ ಉದಾಹರಣೆ, ನಾನು ಬೆಂಗಳೂರಿನ ಒಂದು ಕೆ ಜಿ ರೋಡಲ್ಲಿ ಒಂದು ಹೋಟ್ಲಿಗೆ ಹೋಗಿದ್ದೆ. ನೀವು ಹೋಗಬೇಕಾದ್ರೆ ಯಾವುದೇ ಬೆಂಗಳೂರಿನ ಸಸ್ ಶುದ್ಧ ಸಸ್ಯಾಹಾರಿ, ಶುದ್ಧ ಎನ್ನುವ ಶಬ್ದ ಯಾರೆಲ್ಲ ಬಳಸ್ತಾರೋ ಅವರೆಲ್ಲ ಫಂಡಮೆಂಟಲಿಸ್ಟು. There cannot be no ಶುದ್ಧ. ಅದು ಹೆಂಗೆ ಶುದ್ಧ ಇರೋಕ್ಕೆ ಸಾಧ್ಯ ಇದೆ? ನಮ್ಮ ಜನಾಂಗಗಳಲ್ಲಿ ಎಷ್ಟೊಂದು ಬೆರಕೆಗಳಾಗಿವೆ. ಶುದ್ಧ ರಕ್ತ, ಶುದ್ಧ ಧರ್ಮ, ಶುದ್ಧ ಸಂಸ್ಕೃತಿಗಳೆಲ್ಲವೂ ಬಹುತ್ವವನ್ನು ನಿರಾಕರಣೆ ಮಾಡ್ತವೆ ಮತ್ತು ಮೂಲಭೂತವಾದಿಗಳಾಗ್ತವೆ. ಅಲ್ಲಿ ನೋಡಿದ್ರೆ ಆ ಹೋಟ್ಲಲ್ಲಿ ಈ ಕಡೆ ಎಲ್ಲ ವೆಜಿಟೇಬಲ್ ಶಬ್ದ ಇದೆ, ವೆಜಿಟೇಬಲ್, ಈ ಕಡೆ ಎಲ್ಲ ಪರ್ಷಿಯನ್ ಶಬ್ದಗಳು, vegetable kurma, vegetable pulao, vegetable kofta, vegetable. ಅರೆ ಈ ಕಡೆ ಇರೋದೆಲ್ಲ ಬೇರೆ ದೇಶದಿಂದ ಬಂದ ಆಹಾರ ಪದ್ಧತಿ, ಆ ಕಡೆ ಮಾತ್ರ ವೆ ವೆಜಿಟೇಬಲ್ ಇದೆ. ಅಡಿಗಾಸ್ ಅಂತ ಹೋಟ್ಲ್ ಅದು. ಅಂದರೆ ನಾನು ಇದನ್ನು ಗೇಲಿ ಮಾಡ್ತಿಲ್ಲ, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕನ ಪುಸ್ತಕ ಯಾವುದು ಬಿ ಜಿ ಎಲ್ ಸ್ವಾಮಿ. ನಮ್ಮ ಕನ್ನಡದ ಲೇಖಕರು ಬಹುತ್ವವನ್ನು ಹೆಂಗೆ ಕಟ್ಟಿಕೊಟ್ಟಿದ್ದಾರೆ ನೋಡಿ, ಎಲ್ಲೆಲ್ಲಿಂದ ಯಾವ್ಯಾವ ಆಹಾರ ಬಂತು ಅಂತ ಹೇಳ್ತಾರೆ. ಅದರಿಂದ ಭಾರತದ ಅಥವಾ ಕರ್ನಾಟಕದ ಸಂಸ್ಕೃತಿಯ ಬ್ಯೂಟಿ ಏನು ಅಂತಂದರೆ ಅತ್ಯುತ್ತಮವಾದ ಎಲ್ಲೆಲ್ಲಿಂದಲೂ ಪಡ್ಕೊಂಡಿದೆ ಅದು. ಆ ಪಡ್ಕೊಳ್ಳೋಕ್ಕೆ ಆ ಚಾರಿತ್ರಿಕ ಸಂದರ್ಭದಲ್ಲಿ ನಮ್ಮ ಲೇಖಕರು ಅದನ್ನು ವ್ರತದ ಹಾಗೆ ಮಾಡಿದ್ದಾರೆ. ಅವಳ ತೊಡಿಗೆ ಇವಳಿಗೆ ಯಾಕೆ ಬೇಕಾಗಿತ್ತು ಅದು? ಅದು ನಾನು ಭಾಳ ಸುಲ್ ಸುಲಭವಾಗಿ ಬ್ರಿಟಿಷಿಗೆ ಮಾಡಿದ ಗುಲಾಮಗಿರಿ ಅಂತ ಹೇಳಲಾರೆ. ಕನ್ನಡಕ್ಕೆ ಒಂದು ಹೊಸ ಚೈತನ್ಯ ಇಲ್ಲಿ ತಾನೇ ಅದು ಅವರು ಅವ್ರ ಭಾಷಣ ಆಗಿರೋದು ನಮ್ಮ ಬಿ ಎಂ ಶ್ರೀ ಅವರು ಹನ್ನೊಂದನೇ ಇಸ್ವಿನಲ್ಲಿ. ಅದರಿಂದ ಸೊ ಬೆರೆಸುವುದು, ಭಿನ್ನವಾಗಿ ಅಗಲಿ ಒಂದು ಹಠಮಾರಿತನದಲ್ಲಿ ನಿಂತಿರುವ ಈ ಮೂಲಭೂತವಾದಿಗಳಾಗಿರುವ ಆ ಕಾರಣಕ್ಕಾಗಿರುವ ಸಂಗತಿಗಳು ಇಲ್ಲ, ನೀವು ಒಟ್ಟಿಗೆ ಇದ್ದೀರಿ, ಬೆರಿಬೇಕು ಅನ್ನೋದು ಕನ್ನಡದ ಬಹಳ ಮೂಲಭೂತವಾದ ತತ್ವ. ಅದನ್ನೇ ಮಾರ್ಗದೊಳ್ ಪಕ್ಕು ದೇಸಿಯೊಳ್ ಪುಗುವುದು ಪಕ್ಕು ಮಾರ್ಗದೊಳೆ ತೊಳ್ಳು. ಒಂದು ಮಹಾಕಾವ್ಯ ಬರೆಯೋಕ್ಕೆ ಒಂದು ಹೊಸ ಶೈಲಿ ಹುಟ್ಟಿಸ್ಬೇಕಾಗಿತ್ತು, ಹೊಸ ಭಾಷೆ ಹುಟ್ಟಿಸ್ಬೇಕಾಗಿತ್ತು. ಏನು ಮಾಡೋಣ, ಮಾರ್ಗನ.